ಎಷ್ಟೇ ವರ್ಷದ ಹಳೆ ಬಂಗನ್ನು ತೆಗೆಯೋ ಶಕ್ತಿ ಇದೆ ನಾಟಿ ಔಷಧಿಲಿ ಎತ್ತಿದ ಕೈ ಲೇಪನ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಮೂವತ್ತು ನಲವತ್ತು ವರ್ಷದ ಹಿಂದೆ ಉಪಯೋಗಿಸ್ತಿದ್ದ ನಾಟಿ ಔಷಧಿಲಿ ಎತ್ತಿದ ಕೈ ಇದು. ಸೊ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ, ಯಾವ ರೀತಿ ಮಾಡಿದೆ ಈ ಕ್ರೀಮ್ನ ಅಂತ ಒಂದು ಸಲ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಬರೋಣ. ಹಿಂದಿನ ಕಾಲದಲ್ಲಿ ಯಾರಿಗೂ ಇಂಗ್ಲೀಷ್ ಮೆಡಿಸಿನ್ಸ್ ಇರ್ತಿರಲಿಲ್ಲ. ನಾನು ಮಾತಾಡೋದು ನಲ್ವತ್ತೈವತ್ತು ವರ್ಷದ ಕೆಳಗೆ. ನಲ್ವತ್ತೈವತ್ತು ವರ್ಷದಲ್ಲೂ ಪಿಗ್ಮೆಂಟೇಷನ್ ಬಂಗೆಲ್ಲ ಇತ್ತಲ್ವಾ ಅಲ್ವಾ? ಅವಾಗೇನು ಮಾಡ್ತಿದ್ರು, ನಾಟಿ ಔಷಧಿ ಮೊರೆ ಹೋಗ್ತಿದ್ರು. ನಾಟಿ ಔಷಧಿಲಿ ಹೆಸರು ಮಾಡಿರೋ ವಸ್ತು ಇದು. ಈ ಲೇಪನ ನಿಮ್ಗೆ ಏನು ತೋರಿಸಿದ್ನು ಕ್ರೀಮು, ಇದನ್ನು ನೀವು ಹದಿನೈದು ದಿನದಿಂದ ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಏನೂ ಆಗಲ್ಲ, ಯಾವ ರೀತಿಯಾದ ಸ್ಮೆಲ್ಲು ಬರಲ್ಲ. ನಾನು ಹೇಳ್ತಿದ್ದೀನಿ, ಅದಕ್ಕೆ ಹಾಲು ಉಪಯೋಗಿಸ್ಬೇಡಿ, ಏನು ಉಪಯೋಗಿಸ್ಬೇಕು ಅಂತ ನಾನು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಾಟಿ ಔಷಧಿಲಿ ಸೂಪರ್ ಫಾಸ್ಟಾಗಿ ವೆರಿ ಎಫೆಕ್ಟಿವ್ ವರ್ಲ್ಡ್ ಫೇಮಸ್ ನಾಟಿ ಔಷಧಿಲಿ ಈ ವಸ್ತು, ಆಯಿತಾ? ಇದನ್ನು ಪ್ರೂವ್ ಮಾಡಿ ಹೇಳಿದ್ದಾರೆ, ಅದನ್ನು ನಾ ಹೇಳ್ತಿಲ್ಲ ಇದು ಹಾಕಿದ್ರೆ ಹೋಗುತ್ತೆ ಅಂತ. ಬಟ್ ಎಟ್ ಅಗೇನ್ ಎಲ್ಲರಿಗೂ ಇದು ಸೂಟ್ ಆಗಲ್ಲ, ಎಲ್ಲರಿಗೂ ಸೂಟ್ ಆಗಲ್ಲ, ಆಯಿತಾ? ನನಗಿರೋ ಚರ್ಮ ನಿಮಗಿದು ಒಂದೇ ಅಲ್ಲ, ಸ್ಕಿನ್ ಟೈಪ್ ಬೇರೆ ಬೇರೆ ಇರುತ್ತೆ. ಕೈ ಬೆರಳೇ ಒಂದೇ ಥರ ಇಲ್ಲ ಅಂದಮೇಲೆ ಸ್ಕಿನ್ ಟೈಪ್ ಒಂದೇ ಥರ ಇರುತ್ತಾ ಹೇಳಿ? So yet again patch test ಮಾಡಬೇಕು. ಬಟ್ this is ನಲವತ್ತು ಐವತ್ತು ವರ್ಷದಿಂದ ಪ್ರೂವ್ ಮಾಡಿದೆ ಇದು. ಆಮೇಲೆ ಆಮೇಲೆ ಇಂಗ್ಲೀಷ್ ಮೆಡಿಸಿನ್ಸ್ ಅನ್ನೋದು ಬಂದಿರೋದು, ಓಕೆನಾ? ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾ ಹೇಳ್ದಂಗೆ ಸೆನ್ಸಿಟಿವ್ ಸ್ಕಿನ್ ಅವ್ರು ದಯವಿಟ್ಟು ಟ್ರಯಲ್ ಎರರ್ ಮಾಡಬೇಡಿ, ಮಿಕ್ಕಿದವರೆಲ್ಲ ಪ್ಯಾಚ್ ಟೆಸ್ಟ್ ಮಾಡಿ ಮಾಡೋಣ, ಓಕೆನಾ? ಯಾವ ರೀತಿ ಮಾಡಿದೆ ಇದನ್ನು ಅನ್ನೋದು ಇವತ್ತಿನ ವೀಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎರಡು ಪವರ್ಫುಲ್ ಇಂಗ್ರೀಡಿಯೆಂಟ್ಸ್ನ ತಗೊಂಡಿದ್ದೀನಿ. ಒಂದು ನಾಟಿ ಔಷಧಿಲಿ ವರ್ಲ್ಡ್ ಫೇಮಸ್ಸು, ಇನ್ನೊಂದು ಆಯುರ್ವೇದದಲ್ಲಿ ವರ್ಲ್ಡ್ ಫೇಮಸ್ ಆಗಿದೆ ಹೆಸರು ಮಾಡಿರೋದು. ಎರಡು ಅಷ್ಟೇ ಪ್ಯಾರ್ಲಲ್ ಆಗಿ ಎರಡೂ ಹೆಸರು ಮಾಡಿದೆ ಬಂಗಿಗೆ. ಎಷ್ಟು ಹಳೆ ಬಂಗನು ಅದು ನಾನು ಎರಡನ್ನೂ ಪ್ರೂವ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಸುಮಾರು ಜನಕ್ಕೆ ವಾಸಿನೂ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಆ ವರ್ಲ್ಡ್ ಫೇಮಸ್ ಅಂತಲೇ ಹೇಳ್ಬೋದು. ವೆರಿ ಎಫೆಕ್ಟಿವ್ ಕ್ರೀಮು ಮತ್ತು ಪ್ಯಾಕ್ನ ಯಾವ ರೀತಿ ಮಾಡೋದು ಅನ್ನೋದು ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡಿ. Number one point, sensitive skin ಅವ್ರು ಮಾಡ್ಕೊಳ್ಬೇಡಿ. ಮೂರನೇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಇವತ್ತಿನ ವೀಡಿಯೋ ನೋಡ್ಕೊಂಬನ್ನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ರೋಸ್ ವಾಟರ್ ತೊಗೊಳ್ತಿದ್ದೀನಿ. ಈ ಕ್ರೀಮ್ನ ನೀವು ಆಲ್ಮೋಸ್ಟ್ ಒಂದು ಒಂದು ವಾರ ಹತ್ತು ದಿನ ಸ್ಟೋರ್ ಮಾಡ್ಬೋದು. ಇಲ್ಲಿ ಜಾಕಾಯಿ ತೊಗೊಂಡಿದ್ದೀನಿ ನೋಡಿ. ಓಕೆ, ಇದು ಈಸಿಲಿ ಅವೈಲಬಲ್ ಇದೆ ನಿಮ್ಮ ಎಲ್ಲ ಅಂಗಡೀಲಿ. ಫೈನ್. ಈಗ ಇದನ್ನು ಚೆನ್ನಾಗಿ ತೇಯಬೇಕು, ಕ್ರೀಮ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ದೀನಿ ನಾನು ಅಲ್ವಾ? ಸೊ ಸ್ವಲ್ಪ ರೋಸ್ ವಾಟರ್ ಜಾಸ್ತಿ ಹಾಕ್ಕೊಂಡು, ಈಗೇನೋ ಇಂಗ್ಲೀಷ್ ಮೆಡಿಸಿನ್ಸು ಎಲ್ಲ ಬರ್ತಿದೆ ಪಿಗ್ಮೆಂಟೇಷನ್ಗೆ ಅಲ್ವಾ? ನಾ ಮಾತಾಡ್ತಿರೋದು ಒಂದು ಐವತ್ತು ವರ್ಷದ ಕೆಳಗೆ ನಾಟಿ ಮನೆ ಮದ್ದಲ್ಲಿ, ನಾಟಿ ಔಷಧಿಲಿ ಜಾಕಾಯಿ ತುಂಬ ಎಫೆಕ್ಟಿವ್ ರಿಸಲ್ಟು, ಸುಮಾರಷ್ಟು ಸಾವಿರಾರು ಲಕ್ಷಾಂತರ ಜನಕ್ಕೆ ವಾಸಿ ಮಾಡಿದೆ. ಬಟ್ ಇದು ನಿಧಾನ, ಬಟ್ ಡೆಫಿನೆಟಾಗಿ ವರ್ಕ್ ಆಗುತ್ತೆ. ನಾನು ಹಾಲು ಹಾಕಿಲ್ಲ, ಹಸಿ ಹಾಲು. ನೀವೇನಾದ್ರು ಒಂದು ದಿನ ಮಾಡ್ಕೊಳ್ತೀವಿ ಹೇಮ ನಾವು, ಅಥವಾ ಬೆಳಗ್ಗೆ ಮತ್ತು ನಾಳೆ ಮಾಡ್ಕೊಳ್ತೀವಿ, ಎರಡು ದಿನಕ್ಕೆ ಮಾಡ್ಕೊಳ್ತೀವಿ ಅಂದಾಗ ಹಸಿ ಹಾಲು ಯೂಸ್ ಮಾಡಿ. ವಿಟಮಿನ್ ಎ ರೆಟಿನಾಲ್ ಇದೆ. ನಾನಿವಾಗ ಸ್ಟೋರಿಂಗ್ ಪರ್ಪಸ್ ಹೇಳ್ಕೊಡೋದ್ರಿಂದ ನಾನಿಲ್ಲಿ ಆ ಥರ ಏನೂ ಉಪಯೋಗಿಸ್ತಿಲ್ಲ. ಒಳ್ಳೆ ಬ್ರ್ಯಾಂಡೆಡ್ ರೋಸ್ ವಾಟ್ರ್ ತೊಗೊಳ್ಳಿ, ಇದೇ ಅದೇ ಅಂತಲ್ಲ, ನಾನು ಆಯುರ್ವೇದ ಅವ್ರದ್ದು ಬಳಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ರೋಸ್ ವಾಟರ್ ಅನ್ನೋಕ್ಕಿಂತ ಪನ್ನೀರ್ ಎಲೆಗಳ ರೋಸ್ ವಾಟರ್, ಪನ್ನೀರ್ ಹೂವಿನ ರೋಸ್ ವಾಟರ್ ಇದು. ಆ ಥರ ಫ್ರೆಗ್ರೆನ್ಸ್ ಇದೆ, ಆಯಿತಾ? ಸೊ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಜಾಕಾಯಿ ಬೆನಿಫಿಟ್ಸ್. ಅಫ್ಕೋರ್ಸ್ ಯಾ ಹೌದು, ಇವಾಗ ಕೆಲವ್ರಿಗೆ ಮುಲತಿ ಸೆಟ್ ಆಗುತ್ತೆ, ಕೆಲವ್ರಿಗೆ ಜಾಕಾಯಿ ಸೆಟ್ ಆಗುತ್ತೆ ಅಲ್ವಾ? ಎಲ್ಲರಿಗೂ ಎಲ್ಲ ಸೆಟ್ ಆಗಬೇಕು ಅಂತ ಏನು ರೂಲ್ಸ್ ಇಲ್ಲ. ನನ್ನ ಸ್ಕಿನ್ ಸೆಟ್ ಆಗೋದು ನಿಮ್ಗೆ ಸೆಟ್ ಆಗೋಲ್ಲ. ಆಮೇಲೆ ಕೆಲವ್ರಿಗೆ ಬೇಗ ವಾಸಿ ಆಗುತ್ತೆ, ಕೆಲವ್ರಿಗೆ ನಿಧಾನ ವಾಸಿ ಆಗುತ್ತೆ, ಆಯಿತಾ? ಇವಾಗ ನಾನು ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಕ್ರೀಮ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕೋ ಅಷ್ಟು ತೇಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಎಟ್ಟಾಗೆ ನೋಡಿ ಈ ಥರ ಇರಬೇಕು ಅಲೋವೆರಾ ಜೆಲ್, ಟ್ರಾನ್ಸ್ಪರೆಂಟ್ ಆಗಿರಬೇಕು, ಆಯಿತಾ? ನಾನು ಒಂದು ದಿನದ ಕ್ರೀಮ್ ಅಂತ ಹೇಳಿದೆ, ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಲೇಪನ ಏನಿದೆಯೋ ಇದನ್ನು ಓಕೆ ನೋಡಿ, ಇದು ಹೆಂಗೆ ಮಿಕ್ಸ್ ಮಾಡಬೇಕು ಅಂದರೆ ಡಾರ್ಕ್ ಕಲರು ಲೈಟ್ ಆಗಬೇಕು. ಇದನ್ನು ಜಾಸ್ತಿ ತೇದು ನೀವು ಇಟ್ಕೊಳ್ಬೋದು. ಹೇಳಿದ್ದೀನಿ, ಒಂದು ವಾರ, ಹತ್ತು ದಿನ, ಇಪ್ಪತ್ತು ದಿನ ಏನೂ ಆಗೋಲ್ಲ. ಒಳ್ಳೆ ಬ್ರ್ಯಾಂಡೆಡ್ ಅಲೋವೆರಾ ತೊಗೊಳ್ಳಿ. ನಾನು ಇಲ್ಲೇ ಅಲ್ಲೇ ಅಂತ ಹೇಳಲ್ಲ, ಬಟ್ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಫೈನ್. ಅದ್ಭುತವಾದ ನಮ್ಮ ಕ್ರೀಮು ರೆಡಿಯಾಗುತ್ತೆ, ಆಯಿತಾ? ನೋಡಿ, ಈಗ ಈಗ ಒಂದು ಪ್ಯಾಕ್ ರೆಡಿ ಮಾಡೋಣ ಬನ್ನಿ. ಈ ಕ್ರೀಮ್ ಆಗಲೇ ರೆಡಿ ಇದೆ. ಇದನ್ನು ಒಂದು ಐದು ನಿಮಿಷ ಇದು ಸೆಟ್ಲಾಗಕ್ಕೆ ಬಿಡೋಣ. ಈಗ ನಾನು ಇಲ್ಲಿ ತೊಗೊಂಡಿರೋದು ಮುಲತಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ. ಇದ್ರ ಜೊತೆಗೆ ನಾನಿಲ್ಲಿ ಬಿಳಿ ಅರಿಶಿನ ಬಳಸ್ತಾ ಇದ್ದೀನಿ. ನಾನು ಒಂದಿನದ ಮೊಸರು ಹಾಕ್ತಾ ಇದ್ದೀನಿ. ಎರಡು ಆಪ್ಷನ್, ನೀವು ಬೇಕಾದ್ರೆ ಮೊಸರು ಹಾಕ್ಕೊಳ್ಳಿ ಅಥವಾ ಹಸಿ ಹಾಲು ಹಾಕ್ಕೊಳ್ಳಿ. ರಾ ಸ್ಮೆಲ್ ಇರಬೇಕು ಮಿಲ್ಕು, ಅದು ಹಾಕ್ಕೊಳ್ಳಿ. ಕಾಯಿಸಿರೋ ಹಾಲಲ್ಲಿ ನಿಮಗೆ ವಿಟಮಿನ್ ಎ ಮತ್ತು ರೆಟಿನಾಲ್ ಸಿಗಲ್ಲ. ನೋಡಿ, ಈ ಪೇಸ್ಟ್ ರೆಡಿ ಇದೆ ನಮಗೆ, ಮತ್ತು ಮಸಾಜಿಂಗ್ ಕ್ರೀಮ್ ರೆಡಿ ಇದೆ. ಇದೆರಡು ತುಂಬ ಸೂಕ್ಷ್ಮ, ಸೆನ್ಸಿಟಿವ್ ಸ್ಕಿನ್ ಅವ್ರು ದಯವಿಟ್ಟು ಯೂಸ್ ಮಾಡಬೇಡಿ. ಏನಿಲ್ಲ, ಹತ್ತು ನಿಮಿಷದ ರೆಮಿಡಿ ಇದು, ಆಯಿತಾ? ಈ ಕ್ರೀಮ್ನ ನೀವು ದಿನದಲ್ಲಿ ಯಾವತ್ತು ಬೇಕಾದರೂ ಅಪ್ಲೈ ಮಾಡ್ಬೋದು. ಆಫ್ಟರ್ ಸಿಕ್ಸ್ ಓ ಕ್ಲಾಕ್ ಬೇಡ, ಆರು ಗಂಟೆ ಮೇಲೆ ಬೇಡ, ಆಯಿತಾ? ಅಪ್ಲೈ ಮಾಡಿಬಿಟ್ಟು ನೋಡಿ ಎಷ್ಟು ಬೇಕು, ನಾನು ಹೇಳಿದೆ ಹದಿನೈದು ದಿನ ಒಂದು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ. ಪ್ಯೂರ್ ಅಲೋವೆರಾ ಜೆಲ್, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ನಿಮ್ಮ ಕೈಯಲ್ಲಿ ಪಿಗ್ಮೆಂಟೇಷನ್ ಇದೆಯಾ, ಬೆನ್ನಲ್ಲಿದೆಯಾ, ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟೆ ಕ್ರೀಮು, ನೀವು ಕ್ರೀಮಾಗಿ ಯೂಸ್ ಮಾಡಿ ಒಂದು ಚೂರು. ಓಕೆ, ನಿಮ್ಗೆ ಉರಿ ಏನೂ ಆಗಬಾರ್ದು, ಅದು ತುಂಬ ಇಂಪಾರ್ಟೆಂಟ್. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಇವಾಗ ಇನ್ನೊಂದು ಹೇಳ್ಬಿಡ್ತೀನಿ, ಒಬ್ರಿಗೆ ಆರು ದಿನಕ್ಕೆ ಹೋಯ್ತು, ಒಬ್ರಿಗೆ ಒಂದು ವಾರಕ್ಕೆ ಹೋಯ್ತು ಅಂದರೆ ನಮ್ಗೆ ಹೋಗಬೇಕು ಅಂತ ಇಲ್ಲ ಅಲ್ವಾ? ಸೊ ಇದನ್ನು ಕ್ರೀಮಾಗಿ ಅಪ್ಲೈ ಮಾಡಿ ಬಿಟ್ಬಿಡಿ ಹೀಗೆ, ಆಯಿತಾ? ಇದಾದಮೇಲೆ ನೀವು ನಾನು ಹೇಳ್ಕೊಟ್ಟು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದಮೇಲೆ ನಾನು ಮಾಡಿಕೊಟ್ಟಿರೋ ಸನ್ಸ್ಕ್ರೀನು ಅಥವಾ ಮಾಯಿಶ್ಚರೈಸರ್ ಯೂಸ್ ಮಾಡ್ಕೊಳ್ಳಿ. ಫೈನ್. ಮುಖ ನೋಡಿ ಕ್ಲಾರಿಟಿ, ಆಯಿತಾ? ಇವಾಗ ನಾವು ಇಲ್ಲ ಹೇಮ ಇದಾದಮೇಲೆ ನಾವು ಒಂದು ಪ್ಯಾಕ್ ಹಾಕ್ತೀವಿ ಅನ್ನೋರಿಗೆ ಇದನ್ನೊಂದು ಎರಡು ನಿಮಿಷ ಮಸಾಜ್ ಮಾಡಿ ಎರಡು ಆಪ್ಷನ್ ಹೇಳ್ಕೊಡ್ತೀನಿ. ಕ್ರೀಮಾಗಿ ಯೂಸ್ ಮಾಡಿ ಬಿಟ್ಬಿಟ್ಟು ಹತ್ತು ನಿಮಿಷ ಆದಮೇಲೆ ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಅಥವಾ ಮುಲತಿ ಸಿರಮ್. ಇಲ್ಲ ಹೇಮ ನಾವು ಅದನ್ನು ಪ್ಯಾಕ್ ಥರ ಹಾಕ್ಕೊಳ್ತೀವಿ, ಫ್ರೀಯಾಗಿದ್ದೀವಿ ಅನ್ನೋರು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡು ನೋಡಿ ಈ ಥರ ಫುಲ್ಲು ಮುಖ ಮಸಾಜ್ ಮಾಡಿ. ಈಗ ನಾನು ಮುಲತಿ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಮತ್ತು ಇನ್ನೊಂದು ವಿಷಯ, ಸಲ್ಫರ್ ಇಂಟೇಕ್ ಜಾಸ್ತಿ ಮಾಡ್ಕೊಳ್ಳಿ. ಯಾಕೆಂದರೆ ಲಿವರ್ನ ನಾವು ಶುದ್ಧೀಕರಣ ಮಾಡ್ಕೊಳ್ಬೇಕು. ಪಿಗ್ಮೆಂಟೇಷನ್ ಬರೋದಕ್ಕೆ ಲಿವರ್ ಕ್ಲೀನಾಗಿತ್ತು ಅಂದರೆ ನಿಮ್ಮ ಮುಖ ಕ್ಲೀನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಆ ನಿಟ್ಟಿನಲ್ಲಿ ನಾನು ಹೇಳಿದ್ದೀನಿ ಈಗಾಗಲೇ. ಇವಾಗ ತರಕಾರಿ ತೊಗೊಂಡ್ರೆ ಕ್ಯಾರೆಟು, ಪಾಲಕ್ ಸೊಪ್ಪು, ಆಮೇಲೆ ನನಗೊಬ್ರು ಕಮೆಂಟ್ ಹಾಕಿದ್ರು, ಪಾಲಕ್ ಸೊಪ್ಪು ಜಾಸ್ತಿ ದಿನ ಯಾವ ರೀತಿ ಸ್ಟೋರ್ ಮಾಡೋದು ಹೇಮಾ ಒಂದು ವೀಡಿಯೋ ಮಾಡಿ ಅಂತ. ನನಗೇನಾದ್ರು ಜಾಸ್ತಿ ಕಮೆಂಟ್ ಬಂತು ಅಂದರೆ ನಾನು ಡೆಫಿನೆಟಾಗಿ ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪು, ಆಯಿತಾ, ಕೊತ್ತಂಬರಿ ಸೊಪ್ಪು ಯಾವ ರೀತಿ ಸ್ಟೋರ್ ಮಾಡೋದು ಅಂತ ವೀಡಿಯೋ ಮಾಡ್ತೀನಿ. ನಂಗೆ ಕಮೆಂಟ್ಸ್ ಜಾಸ್ತಿ ಬರಬೇಕು, ಯಾಕಂದರೆ ನಾವೊಂದು ವೀಡಿಯೋ ಹಾಕುವಾಗ ನಮಗೆ ವ್ಯೂವರ್ಸ್ ಇರಬೇಕು ಅಲ್ವಾ? ನಂದು ಇದು ಬ್ಯೂಟಿ ನಂದು. ಸೊ ಈ ಥರ ಕಿಚನ್ದು ಟಿಪ್ಸ್ ಕೇಳಿದಾಗ ಡೆಫಿನೆಟಾಗಿ ನಾವು ಮನೇಲಿ ಯಾವ ರೀತಿ ಸ್ಟೋರ್ ಮಾಡೋದು, ಯಾಕಂದರೆ ಈಗ ನಲ್ವತ್ತೆರಡು ರೂಪಾಯಿ ಕೊಟ್ಟು ನಾನು ಪಾಲಕ್ ಸೊಪ್ಪು ತೊಗೊಂಡು ಬಂದಿದ್ದೀನಿ. ಸೊ ನನಗೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಅಟ್ಲೀಸ್ಟ್ ನನಗೆ ಅದು ಒಂದು ವಾರ ಆದರೂ ಬರಬೇಕು, ಒಂದು ನಾಲ್ಕು ದಿನ ಆದರೂ ಬರಬೇಕು ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಯಾವ ರೀತಿ ಸ್ಟೋರ್ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ. ಓಕೆ, ಈಗ ನೋಡಿ ಇದನ್ನು ನೀಟಾಗಿ ಅಪ್ಲೈ ಮಾಡಿ ಎಂಟು ನಿಮಿಷ ಆಗಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ನೀವು ಕ್ರೀಮ್ ಹಾಕಿ ಬಿಡಂಗಿದ್ರೆ ಬಿಟ್ಬಿಡಿ. ಹತ್ತು ನಿಮಿಷ ಆದಮೇಲೆ ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಹಾಕ್ಕೊಳ್ಳಿ. ನೆಕ್ಸ್ಟು ಇಲ್ಲ ಹೇಮಾ ನಮಗೆ ಟೈಮ್ ಇದೆ, ನಾವು ಮಸಾಜ್ ಮಾಡಿ ಮುಲತಿ ಹಾಕ್ಕೊಳ್ತೀವಿ ಅನ್ನೋರು ಹಾಕ್ಕೊಳ್ಬೋದು. ಎರಡು ವೇ ಹೇಳ್ಕೊಟ್ಟಿದ್ದೀನಿ, ಸೆನ್ಸಿಟಿವ್ ದಯವಿಟ್ಟು ಮಾಡಬೇಡಿ. ಒಂದು ಎಂಟು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನನ್ನ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಇದು ನಾಟಿ ಔಷಧಿಲಿ ಹೆಸರು ಮಾಡಿರೋದು ಜಾಕಾಯಿ, ಆಯುರ್ವೇದದಲ್ಲಿ ಹೆಸರು ಮಾಡಿದ್ದು ಲಿಕೋರೈಸ್, ಮುಲತಿ, ಅತಿ ಮಧುರ, ಜ್ಯೇಷ್ಠ ಮಧು, ಆಯಿತಾ? ಇದು ನಾನು ಹೇಳ್ತಿಲ್ಲ, it is proven. ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ಓಕೆನಾ? ಒಂದು ಎಂಟು ನಿಮಿಷ ಆದಮೇಲೆ ಸಿಗ್ತೀನಿ. ನಿನ್ನ ಡೌಟ್ಸು ಕ್ಯೂರೀಸ್ ಇದ್ದರೆ ಫ್ರೆಂಡ್ಸ್ ನೋಡಿ ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ.
ನನಗಾಗಿದೆ ಅಂದರೆ ನಿಮಗೂ ಆಗುತ್ತೆ. ನಾನು ಪಿಗ್ಮೆಂಟೇಷನಿಂದ ಸಫರ್ ಆದವಳೆ. ಈಗ ನಮ್ಮ ಹಸ್ಬೆಂಡ್ ವೀಡಿಯೋಸ್ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಅವ್ರಿಗೆ ಯಾವ ರೀತಿ ಇತ್ತು ನೋಡಿ, ಅದು ತಮ್ನೇಲಲ್ಲೇ ಹಾಕಿದ್ದೀನಿ. ಸ್ಟಾರ್ಟಿಂಗಲ್ಲಿ ಏನಾಯಿತು ಅಂತ ಅವ್ರು ಯಾರೂ ಏನಂತೀವಿ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ, ಏ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅಂತ. ಸೊ ಈಗ ನೋಡಿ ಎಷ್ಟು ಕ್ಲಿಯರ್ ಆಗಿದೆ. ಸೊ ಅದಕ್ಕೆ ಸ್ಟಾರ್ಟಿಂಗಲ್ಲೇ ನೀವು ಕ್ಲಿಯರ್ ಮಾಡ್ಕೊಂಬಿಡಿ. ಮತ್ತು ಇನ್ನೊಂದು ಕೆಮಿಕಲ್ ಹೇರ್ ಡೈದ ಬಗ್ಗೆ ನಾನು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ದಯವಿಟ್ಟು ಯಾರ್ಯಾರು ಕೆಮಿಕಲ್ ಹೇರ್ ಡೈ ಹಾಕಿದಿರೋ ಬಿಟ್ಬಿಡಿ ಅದನ್ನು. ಯಾಕಂದರೆ ಆ ಮ್ಯಾಮ್ದು ಮುಖ ಎಲ್ಲ ಕಪ್ಪಗಾಗಿದೆ. ಅವ್ರು ಇವಾಗ ನನ್ನ ಕೇಳ್ತಿದ್ದಾರೆ, ಹೇಮಾ ಏನು ಮಾಡೋದು ಮುಖಕ್ಕೆ ಅಂತ. ಸೊ ಅವ್ರಿಗೂ ರೆಮಿಡೀಸ್ ನಾನು ಸ್ಟಾರ್ಟ್ ಮಾಡಬೇಕೀಗ. ಯಾಕಂದರೆ ಫಸ್ಟ್ ನಾನು ಅದನ್ನು ಮಾಡ್ಕೊಳ್ಬೇಕು, ಆಮೇಲೆ ಅವ್ರಿಗೆ ಹೇಳಬೇಕು ಅಲ್ವಾ. ಯೂಟ್ಯೂಬಲ್ಲಿ ನನ್ನ ವೀಡಿಯೋಸ್ ಇದೆ ನೋಡಿರಿ, ಎಂಟೊಂಬತ್ತು ತಿಂಗಳಿಂದ ಇದೇನಾ ಹೇಮಾನ ಅಂತ ಪಕ್ಕ ಪಕ್ಕ ಫೋಟೋ ಇಟ್ಕೊಂಡು ನೋಡಿ. ನನಗೆ ಗೊತ್ತಿರೋರೇ ನನ್ನ ಕೇಳ್ತಾರೆ ಹೇಮಾ ಹೆಂಗೆ ಅಂತ. ಈಗ ಅವ್ರಿಗೆ ಸುಮಾರು ಜನಕ್ಕೆ ಗೊತ್ತಿರಲ್ಲ ನಾವು ಯೂಟ್ಯೂಬಲ್ಲಿದ್ದೀವಿ ಅಂತ. ಸೊ ಇವರು ಇವಾಗ ನೋಡ್ಬಿಟ್ಟು ಅಯ್ಯೋ ಹೌದು ನಿಜವಾಗ್ಲೂ ವರ್ಕ್, ಯಾಕಂದರೆ ಅವ್ರು ನಮ್ಮನ್ನ ನೋಡಿದ್ದಾರೆ ಮೊದಲಿಂದ. ಸೊ ಅಲ್ವಾ, ದಿನ ಲೈಟ್ ಮಾಡೋಕ್ಕೆ ಬಿಡೋಕ್ಕಾಗಲ್ಲ, ದಿನ ಫಿಲ್ಟ್ರ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ ಸ್ಕಿನ್ನು. ಸೊ ಹಂಗೆ ಹೇಳೋಕ್ಕೋದ್ರೆ ಆವಾಗ ಯಾಕೆ ನಾವು ಫಿಲ್ಟ್ರ್ ಮಾಡ್ಕೊಂಡಿರಲಿಲ್ಲ ಆ ವೀಡಿಯೋಸಲ್ಲಿ, ಇಲ್ಲಿ ಯಾಕೆ ಮಾಡ್ತೀವಿ ಅಲ್ವಾ. ಸೊ ಅದನ್ನೇ ಹೇಳಿದ್ದು, ಇದರಲ್ಲೆಲ್ಲ ನಿಜ ಇದೆ, ಸುಮಾರು ಜನಕ್ಕೆ ವಾಸಿಯಾಗಿದೆ. ನಾನು ಒಬ್ಬಳೇ ಅಲ್ಲ, ಅಥವಾ ನಮ್ಮ ಶೋಭಾನಿ ಮ್ಯಾಮೇ ಅಲ್ಲ, ನಮ್ಮ ಇನ್ನೊಬ್ಬರು ಅಲ್ಲ, ನಮ್ಮ ಭವಿ ಮ್ಯಾಮೇ ಅಲ್ಲ, ನಮ್ಮ ಶ್ರುತಿ ಮ್ಯಾಮೇ ಅಲ್ಲ, ಇನ್ನೂ ಸುಮಾರು ಜನಕ್ಕೆ ವಾಸಿಯಾಗಿದೆ ಅಲ್ವಾ. ಸೊ ಆ ನಿಟ್ಟಿನಲ್ಲಿ ದಯವಿಟ್ಟು ಒಂದು ಟ್ರೈ ಕೊಡಲೇಬೇಕು ನೀವು. ನೀವು ಆಯುರ್ವೇದದ ನಂಬಿ ಒಂದು ಟ್ರೈ ಕೊಡಿ, ಅವಾಗ ನೀವೇ ಹೇಳ್ತೀರಾ ಹೌದು ಹೇಮಾ ಅಂತ. ನಾನೇ ಎಕ್ಸಾಂಪಲ್ಲು, ನಾನೇ ಎಕ್ಸಾಂಪಲ್, ಬೇರೆ ಯಾರೂ ಬೇಡ, ಓಕೆನಾ. ಸೊ ಇದು ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡು ನೋಡಿ ಕ್ಲಾರಿಟಿ. ಸೊ ಎಂಥ ಕಲರ್ ಇದ್ದರೂ ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ. ನನಗೆ ಎಂಟು ತಿಂಗಳು ತೊಗೊಳ್ತು ಆಯಿತಾ. ಇದನ್ನು ಫ್ರ್ಯಾಂಕಾಗಿ ಹೇಳ್ತೀನಿ ನಾನು. ಓ ಎಂಟೇ ದಿನದಲ್ಲಿ ಹೋಗೋಯ್ತು, ಎಂಟೇ ನಿಮಿಷದಲ್ಲಿ ಮಿರಾಕಿಲ್ ಆಗುತ್ತೆ, ಡೆಫಿನೆಟಾಗಿ ಆಗಲ್ಲ. ರಾತ್ರಿ ಮಲಗಿದ ತಕ್ಷಣ ಈ ಕ್ರೀಮ್ ಹಚ್ಕೊಳ್ಳಿ, ಬೆಳಗ್ಗೆ ಎದ್ದಿದ ತಕ್ಷಣ ಪಿಗ್ಮೆಂಟೇಷನ್ ಆ ಥರ ಏನೂ ಆಗಲ್ಲ ಫ್ರೆಂಡ್ಸ್. ನಾನು ಓಪನಾಗಿ ಹೇಳ್ತಿದ್ದೀನಿ ನೋಡಿ, ಆ ಥರ ಏನೂ ಆಗಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ at least twenty four hours forty eight hours ತೊಗೊಂಡಿದೆ ಕಮ್ಮಿ ಆಗೋಕ್ಕೆ, ಕ್ಲಿಯರ್ ಆಗೋಕ್ಕೆ, ವಾಸಿ ಆಗೋದಕ್ಕೆ. ಕಮ್ಮಿ ಅಂದ್ರೂ ರಾತ್ರಿ ಮಲ್ಕೊಂಡು ಇದು ಮಾಡಿ ನನಗೆ ಎಂಟು ತಿಂಗಳು ತೊಗೊಂಡಿದೆ ಆಯಿತಾ. ಆಯುರ್ವೇದದ ನಂಬಿ, ಯಾಕಂದರೆ ಅದು ಗಿಡಗಳು ರೀ, ಗಿಡ ಅಂದರೆ ಭಗವಂತ ಕೊಟ್ಟಿರೋ ನೇಚರ್ ಅದು. ಸೊ ಯಾ ಮನುಷ್ಯ ಮೋಸ ಮಾಡ್ಬೋದು, ಭಗವಂತ ಮೋಸ ಮಾಡಲ್ಲ ಅಲ್ಲ. ಸೊ ಆ ನಿಟ್ಟಿನಲ್ಲಿ ಅದ್ಭುತವಾದ ನಮ್ಮ ಪರಿಸರ ಇದು. ಇದರಿಂದ ಬರೋದು ಏನೇ ಆಗಲಿ, ಇವಾಗ ಹಣ್ಣುಗಳೆಲ್ಲ ತಿಂದವರು, ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಹಣ್ಣು ತಿಂದ್ಬಿಟ್ಟು ನಮ್ಮ ಕಾಯಿಲೆ ಬಂದಿರೋದು ಎಲ್ಲೂ ಇಲ್ಲ ಅಲ್ವಾ. ಹಣ್ಣು ತರಕಾರಿ ತಿಂದು ಕಾಯಿಲೆ ಬಂದಿರೋದು ಎಲ್ಲೂ ಇಲ್ಲ ಅಲ್ವಾ. ಹಿಸ್ಟ್ರಿ ಬೇಡದಿರೋ ತಿಂದೆ ಕಾಯಿಲೆ ಬಂದಿರೋದು ಅಲ್ವಾ. ಸೊ ಹಣ್ಣು ತರಕಾರಿ ತಿಂದವ್ರಿಗೆ ಯಾವತ್ತೂ ಕಾಯಿಲೆ ಇಲ್ಲ. ಅವೆಲ್ಲ ನೇಚರು, ಭಗವಂತ ಕೊಟ್ಟಿರೋದು ವರದಾನ ಅಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ ಆಯುರ್ವೇದನೂ ಅಷ್ಟೇ ಒಂದು ವರದಾನ. ನಾವು ತುಂಬ ಬ್ಲೆಸ್ಡು ಆಯುರ್ವೇದ, ನಮ್ಮ ನಮ್ಗೆ ಗೊತ್ತಿರೋದು ಆಯುರ್ವೇದ ಇದು ಇದೇ ನಮ್ಮ ಸುತ್ತಮುತ್ತ ಅನ್ನೋದು. We are really blessed ಅಲ್ವಾ.
ಆಲಮ್ ಅಷ್ಟೇ ಪವರ್ಫುಲ್ಲು. ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡಿ, ಕಂಟಿನ್ಯೂಟಿ ಇಟ್ಕೊಳ್ಳಿ, ಪ್ರಾಡಕ್ಟ್ ಸೆಲೆಕ್ಷನ್ ಮಾಡಿ, ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಬಂಗಲ್ಲ ಬಂಗಗಿನ ಇನ್ನೂ ಅಷ್ಟು ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಡೆಫಿನೆಟ್ ಆಗಿ ಹೋಗುತ್ತೆ. ಇನ್ನು ಸದ್ಯದಲ್ಲೇ ಎಕ್ಸಿಮಾದ ಒಂದು ವೀಡಿಯೋ ಬರ್ತಾಯಿದೆ, ಓಕೆನಾ? ಅದನ್ನು ಹೇಳ್ತೀನಿ ನಿಮಗೆ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಹೋಗಲ್ಲ. Thank you for watching. ಹೊಸಬ್ರು ಯಾರಾದರೂ ನೋಡ್ತಿದ್ದರೆ ದಯವಿಟ್ಟು ಈ ಚಾನಲ್ಗೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಒಂದು ರೂಪಾಯಿ ಖರ್ಚಾಗಿಲ್ಲ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಲ್ಲ.